ನಮಸ್ಕಾರ. ಈಗಾಗಲೇ ಸಾಕಷ್ಟು ವಿಷಯಗಳನ್ನು ನಿಮಗೆ ಈ ಕಾವ್ಯಕ್ಕೆ, ಕವಿಯ ಬಗ್ಗೆ, ನವ್ಯದ ಬಗ್ಗೆ, ಭಾವಗೀತೆಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಿಮಗೆ ಹೇಳಿದ್ದೀನಿ. ಈಗ ನಾನು ನವೋದಯ ಪ್ರಸ್ತುತವಾಗಿ ಇರ್ತಕ್ಕಂಥದ್ದು, ಈಗಿನ ಪ್ರಸ್ತುತ ಕಾಲದಲ್ಲಿ ನವೋದಯಕ್ಕೆ ಬಹಳ ಬೆಲೆ ಇದೆ. ನವೋದಯ ಅಂದರೇನು? ಇದನ್ನು ಎಷ್ಟನೇ ಶತಮಾನದಲ್ಲಿ ಜಾರಿಗೆ ಬಂತು? ಜಾರಿಗೆ ಬಂತು ಅಂತಂದರೆ ನವ್ಯ ಮುಗಿದ ಮೇಲೆ ನವೋದಯ. ನವೋದಯ ಅಂದರೆ ಏನು? ನವೋದಯ ಅಂದರೆ ಒಂದು ಚೌಕಟ್ಟು. ಆ ಚೌಕಟ್ಟಿನಲ್ಲಿ ಲಯ, ಪ್ರಾಸ, ಪ್ರತಿಮೆ, ಅಲಂಕಾರ ಮತ್ತು ಮಾತ್ರೆ, ಸ್ವರಸ್ಥಾನ ಒಂದು ಸೂತ್ರದಲ್ಲಿ ನಾವು ರಚನೆ ಮಾಡಬೇಕಾಗುತ್ತದೆ ನವೋದಯ ಅಂತ. ಆ ಚೌಕಟ್ಟಿನಲ್ಲಿ ಎಷ್ಟೆಷ್ಟು ಇರಬೇಕು, ಏನೇನು ಇರಬೇಕು? ಲಯ ಇರಬೇಕು, ಪ್ರಾಸ ಇರಬೇಕು, ಪ್ರತಿಮೆ ಇರಬೇಕು, ಅಲಂಕಾರ ಇರಬೇಕು, ಮಾತ್ರೆ ಇರಬೇಕು, ಸ್ವರಸ್ಥಾನ ಇರಬೇಕು. ಒಂದು ಸೂತ್ರದಲ್ಲಿ ನಾವು ಈ ನವೋದಯವನ್ನು ರಚನೆ ಮಾಡಬೇಕಾಗುತ್ತೆ. ಗೊತ್ತಾಯ್ತಾ ನಿಮಗೆ? ಸುಮ್ಮನೆ ನಾವೇನೋ ಬರಿತೀವಿ, ಏನೋ ಮಾಡ್ತೀವಿ ಅಂತಂತಲ್ಲ. ಒಬ್ಬ ಕವಿ ಒಂದು ಕವನ ಕಟ್ಟಬೇಕಾದ್ರೆ ಈಗ ನಾವು ನವೋದಯದಲ್ಲಿ ತಲೆಯಲ್ಲಿ ಇಟ್ಕೊಬೇಕಾಗುತ್ತದೆ. ಲಯ, ಪ್ರಾಸ, ಪ್ರತಿಮೆ, ಅಲಂಕಾರ, ಮಾತ್ರೆ, ಸ್ವರಸ್ಥಾನ, ಕೌಂಟಿ, ಯಾವ ಮಾತ್ರೆಗಳು ಹಾಕ್ಬೇಕಲ್ಲಿ, ಮತ್ತು ಈ ತಲೆಗೆ ಖರ್ಚು ಕೊಡಬೇಕಲ್ಲಿ ಮಾತ್ರೆ, ಸ್ವರಸ್ಥಾನ, ಒಂದು ಸೂತ್ರದಲ್ಲಿ ಇದನ್ನು ನಾವು ಕವನವನ್ನು ಕಟ್ಟಬೇಕಾಗುತ್ತೆ. ನವೋದಯ ಅಂದರೆ ಏನು? ನವ್ಯ ಅಂದರೆ ಬಿಟ್ಬಿಡಿ, ಅದಕ್ಕೆ ಏನು ಬಂಧನಗಳಿಲ್ಲ. ನವೋದಯ ಅಂತಲೂ ಇಷ್ಟು ಚೌಕಟ್ಟಿನಲ್ಲಿ ಇಷ್ಟು ಬರ್ತವೆ. ಒಂದು ಕವನ ನೀನು ಹಾಡು ಕಟ್ಟಬೇಕಾದ್ರೆ, ಒಂದು ಹಾಡು ಕಟ್ಟಬೇಕಾದ್ರೆ ಇಷ್ಟು ನಾವು ಅಬ್ಸರ್ವೇಷನ್ ಮಾಡಬೇಕಾಗುತ್ತೆ. ಸುಮ್ಕೆ ನಾವು ನಾಲ್ಕು ಲೈನು ನಮಗೆ ಅನಿಸಿದ್ದನ್ನು ಬರೆಯೋಂಗಿಲ್ಲ. ಇದು ನವೋದಯದ ಒಂದು ಸಿಸ್ಟಮ್. ಇಷ್ಟನ್ನು ನಾವು ಅಳವಡಿಸ್ಕೊಬೇಕಾಗುತ್ತೆ. ಸಂಗೀತ ಸಾಹಿತ್ಯ ಪೂರಕವಾಗಿ ಕೆಲಸ ಮಾಡ್ತವೆ ಇಲ್ಲಿ, ಎರಡು ಒಟ್ಟಿಗೆ ಕೆಲಸ ಮಾಡ್ತವೆ ಈ ಒಂದು ನವೋದಯದಲ್ಲಿ ಸಂಗೀತ ಸಾಹಿತ್ಯ. ಯಾವುದೇ ಹಾಡು ತಗೊಳ್ರಿ ನೀವು, ಆ ಕೌಂಟಿಂಗ್ ಇಲ್ದರೆ ಆ ಸ್ವರಸ್ಥಾನದಲ್ಲಿ ಆ ತಾಳ ಕುಂಡ್ರದಿಲ್ಲ. ನಾವು ಅದಕ್ಕೆ ತಕ್ಕಂತಲೇ ಬರಿಬೇಕಾಗತ್ತೆ. ಈಗ ಪ್ರಸ್ತುತ ಅದು ಪ್ರಚಲಿತದಲ್ಲಿ ಇರುವುದು ಅಂತಂತಂದರೆ ನವೋದಯನೇ. ನೀನು ನಿನ್ನ ಹಾಡು ಯಾವುದೇ ಬರೀಲಿ, ಅದು ನೀವು ಯಾವೇ ಒಬ್ಬ ಹಾಡುಗಾರ ಯಾವುದೇ ಶ್ರಮ ಇಲ್ಲದೆ ಕೌಂಟಿಗೆ ಬರೆದ್ಬಿಟ್ಟು ಆಡಿಬಿಟ್ರೆ ಅವನು ಆ ರಾಗಕ್ಕೆ ಯಾವ ರಾಗಕ್ಕಾದರೂ ಆಡಿಬಿಡ್ತಾನೆ.
ಇಲ್ಲಿ ಸಾಹಿತ್ಯ ಸಂಗೀತ ಪೂರಕವಾಗಿ ಕೆಲಸ ಮಾಡ್ತದೆ. ನವೋದಯದ ರಚನೆ ಇವತ್ತಿನ ದಿನಗಳಲ್ಲಿ ಬಹಳ ಪ್ರಸ್ತುತ. ನಾವು ಯಾವುದೇ ಕವನ ಬರೀಬೇಕಾದ್ರೆ ಮುಂದೆ ಅದು ಹಾಡುಗಳಾದರೂ ಮಾಡ್ಕೊಬೋದು, ನೀವು ಯಾವುದಾದ್ರೂ ಮಾಡ್ಕೊಬೋದು, ಅದಕ್ಕೆ ಬೆಲೆ ಇರುತ್ತವೆ. ನಾವೇನು ಬರಿತೀವಿ ಅಗದಿ ಬೇಗ ನಾವೇನು ಆಗಬೇಕು ಅಂತಂತೇಳಿ ಅದನ್ನು ಅವಸರ ಪಡೋಂಗಿಲ್ಲ, ಗೊತ್ತಾಯ್ತಾ? ಇವನ್ನೆಲ್ಲ ಈ ನವ್ಯದಲ್ಲಿ ನೀನು ಏನೇ ಬರೀಲಿ ಅದಕ್ಕೆ ಹಾಡುಗಳಿಗೆ ಸೆಟ್ ಮಾಡೋದು ಅಂತಂದ್ರೆ ಅವರಿಗೆ ದೊಡ್ಡ ಕೆಲಸ ಆಗ್ಬಿಡ್ತದೆ ಅದು. ಮತ್ತು ಇಡೀ ಕವನನ್ನೇ ಕನ್ವರ್ಷನ್ ಮಾಡ್ಕೊಬೇಕು. ಆ ವಿಷಯನ ತಗೊಂಡು, ಆ ವಿಷಯ ತಗೊಂಡು ಅದನ್ನು ಕನ್ವರ್ಷನ್ ಮಾಡ್ಕೊಂಡು ತಾಳಕ್ಕೆ ರೆಡಿ ಮಾಡ್ಕೊಂಡು ಮಾಡಿ ಅವಕ್ಕೆ. ಅದಕ್ಕಾಗಿ ಅವ್ರು ಯಾರು ಮುಟ್ಟಕ್ಕಾಗೋದಿಲ್ಲ. ನೀನು ನವೋದಯದಲ್ಲಿ ಬರೆದ್ಬಿಟ್ರೆ ಅವರು ಈಸಿಯಾಗಿ ಯಾವ ರಾಗಕ್ಕಾದರೂ ಆಡ್ತಾರೆ. ಇದು ಸಿದ್ಧಾಂತ, ಇದು ನವೋದಯದ ಸಿದ್ಧಾಂತ ಈಗಿನ ಪ್ರಸ್ತುತ. ಆ ನವೋದಯದ ರಚನೆ ಯಾವುದೇ ಸಂಗೀತಗಾರನಿಗೆ ಆಡಲು ಯಾವ ರಾಗಕ್ಕೂ, ಯಾವ ಹಾಡಿಗೂ, ಯಾವ ರಾಗ ಸಂಯೋಜನೆಗೂ ಬಹಳ ಸುಲಭವಾಗಿರುತ್ತದೆ. ಇದನ್ನೇ ಇದು ನವೋದಯದ ಗುಣಧರ್ಮ. ನವೋದಯ ಅಂದರೆ ಏನು ಅಂತ ಅನ್ನೋದು ನಾವು ತಿಳ್ಕೊಂಬೇಕಾಗುತ್ತೆ. ಅರ್ಥವಾಯ್ತಾ? ಕಾವ್ಯ ಒಂದು ವಿಶಿಷ್ಟವಾದ ಅನುಕೂಲಕ್ಕೆ ತಕ್ಕಂತೆ ಸುಲಭವುಳ್ಳ ಕಲೆ ಅದು. ಒಬ್ಬ ಕವಿಯ ತಮ್ಮ ಬದುಕಿನಲ್ಲಿ ಆಳವಾಗಿ ಒಕ್ಕು, ನಿಕಟವಾಗಿ ಬೆರೆತು ಹೊರಹೊಮ್ಮಲು ವಾಹಕ ಶಕ್ತಿ ಮತ್ತು ಆಧ್ಯಾತ್ಮದ ಅಸ್ತಿತ್ವದ ಒಂದು ಶಕ್ತಿಯಾಗಿದೆ. ಇದು ತಪಸ್ಸಿದ್ದಂಗೆ. ರಚನೆ ಮಾಡಬೇಕಾದ್ರೆ ಅದೊಂದು ತಪಸ್ಸಿದ್ದಂಗೆ. ಋಷಿಮುನಿಗಳು ಹೇಗೆ ತಪಸ್ಸು ಮಾಡಿ ಅವರ ಫಲಗಳನ್ನು ಪಡೆಯುತ್ತಾರೋ, ಒಬ್ಬ ಕವಿ ತಪಸ್ಸು ಮಾಡಿ ಕವನ ಜೋಡಣೆ ಮಾಡಿ ಅದಕ್ಕೆ ಆಕಾರ ಕೊಟ್ಟು ಅಲಂಕಾರ ತುಂಬಿ ಪ್ರತಿಮೆ ತುಂಬಿ ಮಾತ್ರೆ ತುಂಬಿ ಸ್ವರಸ್ಥಾನದಲ್ಲಿ ಇಟ್ಟು ಅದಕ್ಕೊಂದು ರೂಪ ಕೊಟ್ಟು ಒಬ್ಬ ಶೃಂಗಾರವಾದ ಒಂದು ನೃತ್ಯಗಾತಿಯನ್ನು ಮಾಡಿ ಒಂದು ಹೆಣ್ಣನ್ನು ಸೃಷ್ಟಿ ಮಾಡಬೇಕಾದ್ರೆ ಹೇಗೆ ಕಿವಿಯಲ್ಲಿ, ಮೂಗಿನಲ್ಲಿ, ಕೊರಳಲ್ಲಿ ಸೀರೆ, ಜಾಕೆಟ್ ಎಲ್ಲ ಸುಂದರವಾಗಿ ಒಂದು ಹೆಣ್ಣನ್ನು ಹೇಗೆ ಸೃಷ್ಟಿ ಮಾಡ್ತಾರೋ ಹಾಗೆ ಒಂದು ಕವನವನ್ನು ಸೃಷ್ಟಿ ಮಾಡ್ಬೇಕಾದ್ರೆ ಇಷ್ಟು ಅಲಂಕಾರಗಳು ಆ ಕವನದಲ್ಲಿ ಅಡಗಿರಬೇಕು.
ಆ ಕವನದಲ್ಲಿ ಅಡಗಿ ಕಟ್ಟಿ ಅದನ್ನು ಕೈ ಬಿಟ್ಟರೆ, ನೀನು ಓದಿದರೆ ಸುಂದರವಾಗಿ ನಾಟ್ಯ ಮಾಡ್ತಾಳೆ, ಸುಂದರವಾಗಿ ಹಾಡ್ತಾಳೆ, ಚೆನ್ನಾಗಿದ್ದಾಳೆ. ಅದು ಕವನದ ವಿಶಿಷ್ಟ ರೂಪ ಈ ನವೋದಯದ್ದು. ಅವನು ಸೃಷ್ಟಿ ಮಾಡಿ ಕೈ ಬಿಟ್ಟಾಗ ಕವನವನ್ನು ನಿನಗೆ ಅದು ಪ್ರಿಯವಾಗಬೇಕು, ನಿನ್ನ ಹೃದಯಕ್ಕೆ ತಟ್ಟಬೇಕು ಅದು. ಏ ಭರತನಾಟ್ಯ ಭಾಳ ಚೆನ್ನಾಗಿ ಆಡ್ತಾಳೆ ಅವರಿಗೆ, ಆ ರೀತಿ ಆ ಕವನದ ವೈಶಿಷ್ಟ್ಯ ಅದು. ಒಬ್ಬ ಕವಿಯಾದವನು ಅಷ್ಟು ಕಟ್ಟಿ ಬಿಡಬೇಕು ಅದನ್ನು, ಅಲಂಕಾರ ಮಾಡಿ. ಹೆಣ್ಣಿಗೆ ಅಲಂಕಾರ ಮಾಡ್ತಾರೆ, ನಾವು ಕವನಕ್ಕೆ ಅಲಂಕಾರ ಮಾಡ್ತೀವಿ, <laughs> ತಪ್ಪು ತಿಳಿಬೇಡಿ. ಹೀಗಾಗಿ ಒಂದು ಕವನ ಅಂದರೆ ಹೀಗಿರುತ್ತೆ. ಅವನು ಎಷ್ಟು ಕಷ್ಟ ಬಿದ್ದಿರ್ತಾನೆ ಒಂದು ಕವನ ಕಟ್ಟಬೇಕಾದ್ರೆ ಒಬ್ಬ ಕವಿ ಅಂತಂತಂದರೆ, ಅದು ಅವನ್ನೆಲ್ಲ ಮಾಡಿದ್ರೇ ಅವನಿಗೆ ಆ ಸಾರ್ಥಕತೆ ಸಿಗೋದು, ಆ ಕವನಕ್ಕೆ ಸಾರ್ಥಕತೆ ಸಿಗೋದು. ಅವನಾಗಿ ಅವನು ಬೆರೆತು ಹೋಗಿರ್ತಾನೆ ಅದರಲ್ಲಿ. ಹಾಗೆ ಕಾವ್ಯವು ಕವಿಯ ಚಿತ್ತ ಸ್ವಭಾವವನ್ನು ವಿಶಿಷ್ಟ ರೀತಿಯಲ್ಲಿ ಒಂದು ಭಾಷೆಯ ಮೂಲಕ ಕವಿಯ ಅನುಭವ ಸೂಕ್ಷ್ಮತೆಗಳನ್ನು ವೈಯಕ್ತಿಕತೆಯನ್ನು ಶಬ್ದಗಳ ಮೂಲಕ ಆ ಕಾವ್ಯ ಪದವಿಯನ್ನು ಕೊಡುವುದೇ ಅತ್ಯುತ್ತಮವಾದ ಸಂಗತಿ. ಅದು ಅವನು ಎಷ್ಟು ಮಾಡದೇ ಅದು ದೊಡ್ಡ ಕೆಲಸ. ಅದು ಕವನ ವಾಚನ ನಾನು ಮಾಡ್ತೇನೆ, ನೀವು ಕೇಳ್ತೀರಿ. ಆ ಕವನವನ್ನು ನಾನು ಕಟ್ಟಿದ್ದು ಎಷ್ಟು ಕಷ್ಟ ಬಿದ್ದು ಕಟ್ಟಿರ್ತೀನಿ, ಅದು ನಿಮ್ಮ ಹೃದಯಕ್ಕೆ ತಲುಪ್ತತೋ ಇಲ್ಲೋ, ನೀನು ಕೇಳ್ತೀಯೋ ಇಲ್ಲೋ, ಯಾರು ಕೇಳ್ತಾರೆ ಇವತ್ತು? ಅವನ ಕಷ್ಟ ಸಾರ್ಥಕ ಆಗೋದಿಲ್ಲ. ಹೀಗಾಗಿ ಓದಬೇಕು ಸ್ವಲ್ಪ, ಆ ಕಾವ್ಯ ಜೋಡಣೆ, ಆ ಕವನದ ಚೌಕಟ್ಟು ಏನು ಅಂತ ತಿಳ್ಕೊಂಬೇಕು ಸ್ವಲ್ಪ ಒಳಗೆ. ಯಾರು ಓದ್ತಾರೆ? ನನಗೆ ಒಂದು ಇದನ್ನು ಹೇಳೋದಕ್ಕೆ ಹಾಸ್ಯಾಸ್ಪದವಾಗಿಬಿಡ್ತದೆ. ಏನು ಈಗಿನ ಪ್ರಪಂಚ ಬೇರೆ ಕಡೆಗೆ ತಿರುಗಿಬಿಟ್ಟತೆ ಈಗ. ಕಾವ್ಯ, ಪುಸ್ತಕ, ಸಾಹಿತ್ಯ ಯಾರಿಗೂ ಹಿಡಿಸೋದೇ ಇಲ್ಲ. ಅವರ ಒಂದು ಮನೋಭಾವನೆ ಬೇರೆ ಕಡೆಗೆ ತಿರುಗಿಬಿಡುತ್ತೆ. ಹೇಗೆ ಅದನ್ನು ಡ್ರ್ಯಾಗ್ ಮಾಡಿ ಕೈ ತರದು? ನಮ್ಮ ಕರ್ತವ್ಯ ಮಾಡೋದು, ನಮ್ಮ ತೃಪ್ತಿಗೆ, ಆತ್ಮತೃಪ್ತಿಗೆ ಮಾಡಿಕೊಳ್ಳೋದು ಅದನ್ನು. ನೀವು ಓದಿರು ಓದು, ಬಿಟ್ಟರೆ ಬಿಡು. ನಾನು ಹೇಳೋವಷ್ಟು ಹೇಳ್ತೀನಿ, ಓದ್ರಪ್ಪ, ಜ್ಞಾನ ಸಂಪಾದನೆ ಆಗುತ್ತೆ. ಇಂಥ ಸಾಹಿತ್ಯನ, ಕವನಗಳನ್ನು, ಕತೆಗಳನ್ನು ಕೇಳ್ರಿ ಅಂತಂತೇಳಿ. ನೀವು ಮಾಡಲಿಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗುತ್ತೆ? ಅತ್ಯುತ್ತಮವಾದ ಸಂಗತಿ ಅಂದರೆ ಅದನ್ನು ತಿಳಿಬೋದು ನಾವು. ಇಷ್ಟು ಸಾಹಿತ್ಯ ಅಡಗಿರ್ತದೆ. ಇದಕ್ಕೆ ಪ್ರಚಲಿತವಾಗಿ ಇದನ್ನು ತಂದರೆ ಯಾರು? ಟಾಲ್ಸ್ಟಾಯ್ ಎಂಬ ಕವಿ, ಇಂಗ್ಲೀಷ್ ಕವಿ, ಟಾಲ್ಸ್ಟಾಯ್ ಎಂಬ ಇಂಗ್ಲೀಷ್ ಕವಿ ಪ್ರಕಾರ ಮೊದಲು ಅನುಭವಿಸಿದ ಸಂವೇದನೆಯಲ್ಲಿ ತನ್ನಲ್ಲಿ ಜಾಗೃತಿಗೊಳಿಸಿಕೊಂಡು ಒಂದು ಸ್ಥಳದಾಗೆ ಏನೋ ನಡೀತತೆ, ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಆಗಿರ್ತದೆ. ಒಬ್ಬ ಕವಿ ನೋಡ್ತಾನೆ ಅದನ್ನು, ಅದು ಅವನ ಮನಸ್ಸಿನಲ್ಲಿ ಇಳೀತತೆ. ಜಾಗೃತಗೊಳಿಸಿಕೊಂಡು ಅದನ್ನು ಹೇಗೆ ಬರೀಬೇಕು ಅಂತ ಪಕ್ವಗೊಳಿಸಿ ಯೋಚನೆ ಮಾಡಿ ಅವನು ಏನು ಮಾಡಿದ, ಆ ಹೆಣ್ಣಿನ ಪರಿಸ್ಥಿತಿ ಏನಿದೆ, ಅವಳ ಭಾವನೆಗಳೇನು, ಅವಳ ಅಳುವಿನ ಹಿಂದೆ ಇರತಕ್ಕಂಥ ನೋವುಗಳೇನು, ಒಬ್ಬ ಕವಿ ಅದನ್ನು ಆಸ್ವಾದಿಸ್ಬೇಕು, ಅವನು ಜಾಗೃತಗೊಳಿಸ್ಬೇಕು ಒಳಗಡೆ ಆ ನೋಡಿದ್ದನ್ನು ಒಳಗಡೆ ನೋಡಿ ಅನುಭವಿಸಿ ಮತ್ತೊಬ್ಬರಿಗೆ ಆ ಸಂವೇದನೆಯನ್ನು ಉಣಬಡಿಸುವ, ಅನುಭವಿಸುವ, ನಿವೇದಿಸುವ ಚಟುವಟಿಕೆಯನ್ನು ಒಬ್ಬ ಕವಿ ಮಾಡಬೇಕಾಗುತ್ತದೆ. ಅದನ್ನು ನೋಡ್ತಾನೆ ಅವನು, ಜಾಗೃತಗೊಳಿಸ್ಕೊಂತಾನೆ, ಮನಸ್ಸಿನಲ್ಲಿ ಎಳೆ ಬಿಟ್ಕೊತಾನೆ, ಅವನೊಂದೇ ವಿಶ್ಲೇಷಣೆ ಮಾಡ್ತಾನೆ ಆ ಹೆಣ್ಣಿನ ಬಗ್ಗೆ, ಆ ದೌರ್ಜನ್ಯ ಮಾಡಿದ ವ್ಯಕ್ತಿಯ ಬಗ್ಗೆ, ಅವಳು ಅನುಭವಿಸಿದ ರೀತಿಗಳನ್ನು ಅವು ಮತ್ತೆ ಇವನು ಕವನದ ಮೂಲಕ ಕವನ ಕಟ್ಟಿ ಆ ಪದಗಳನ್ನು ಹಿಡಿದಿಟ್ಟು ಆ ಅಲಂಕಾರಗಳನ್ನು ಕೊಟ್ಟು ನೋವಿನ ಸಂಗತಿಗಳನ್ನು ಅದರಲ್ಲಿ ತುಂಬಿ ಆ ನಿನ್ನನ್ನು ಪ್ರೇಕ್ಷಕನನ್ನು ಜಾಗೃತಗೊಳಿಸಲು ಕವನದ ಮೂಲಕ ನಿಮಗೆ ನಿವೇದಿಸುವುದೇ ಒಬ್ಬ ಕವಿಯ ಗುಣ. ಇಷ್ಟು ಕೆಲಸ ಮಾಡಬೇಕಾಗತ್ತೆ. ಯಾವುದೇ ವಸ್ತು ನೋಡಲಿ, ಒಂದು ಮರ ನೋಡಲಿ, ಮರ ಕಡಿಯೋದು ನೋಡಲಿ, ಕಾಡು ಹಾಳಾಗೋದು ನೋಡಲಿ, ಗಿಡ ಬೆಂಕಿ ಬೀಳೋದು ನೋಡಲಿ, ಅದನ್ನೆಲ್ಲ ಅವನು ಹಿಡಿದಿಟ್ಟು ಅದನ್ನು ಸಾರಗೊಳಿಸಿ ಅವನ ಕವನದ ಮೂಲಕ ಕಟ್ಟಿ ನಿಮಗೆ ಉಣಬಡಿಸುವುದೇ ಅವನ ಗುಣ. ಇದು ನವೋದಯದ ಸಿದ್ಧಾಂತ. ಅದು ಹಾಡಿನ ಮೂಲಕ ಇನ್ನೇನೋ ಮೂಲಕ ಅದು ಹೊರಬರುತ್ತೆ. ಆವಾಗ ಅದನ್ನು ಕೇಳಿ ನೀನು ರಿಯಾಕ್ಟ್ ಆಗ್ತೀಯ, ದುಃಖ ಪಡ್ತೀಯ, ನೋವು ಹಂಚ್ಕೊಂತೀಯ, ಛೇ ಹಿಂಗಾಗಬಾರ್ದಾಗಿತ್ತು. ಅದನ್ನು ಇನ್ನೊಂದು ರಿಯಾಕ್ಟ್ಗೊಳಿಸೋದಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ಇದೇ ನವೋದಯದ ಸಿದ್ಧಾಂತ. ಇಷ್ಟನ್ನು ನಾವು ಅನುಸರಿಸ್ಬೇಕಾಗತ್ತೆ. ಇಷ್ಟು ಹೇಳ್ತಾ ಇದನ್ನು ನವೋದಯ ತಿಳಿಸಿದ್ದೀನಿ, ನವ್ಯ ತಿಳಿಸಿದ್ದೀನಿ, ಭಾವಗೀತೆಗೆ ತಿಳಿಸಿದ್ದೀನಿ. ಇನ್ನು ಮುಂದೆ ಹೊಸ ಹೊಸ ಪ್ರಕಾರಗಳನ್ನ ನಿಮಗೆ ಹೇಳ್ಕೊಳ್ತಾ ಹೋಗ್ತೇನೆ ಬೇರೆ ಇದರಲ್ಲಿ. ನಮಸ್ಕಾರ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಅಂತ ಕೇಳ್ಕೊಳ್ಳುತ್ತಾ ಇವತ್ತಿನ ಒಂದು ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.